ಇವರೇ ಕಪ್ಪು ಸುಂದರಿ Saritha. ಸಾಕಷ್ಟು ಸಿನಿಮಾಗಳು ಅಂದ್ರೆ ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿ ಫೇಮಸ್ ಆದಂತವರು. ಕನ್ನಡ, ತಮಿಳ್, ತೆಲುಗು, ಮಲಯಾಳಂ ಹೀಗೆ ಹಲವಾರು ಭಾಷೆಗಳಲ್ಲಿ ನಟಿಸಿದ್ದಾರೆ. ಈಗ ಸದ್ಯಕ್ಕೆ Saritha ಅವರು ಯಾವ ರೀತಿ ಇದ್ದಾರೆ? ಮುಂಚೆ ತುಂಬಾನೇ ಸಣ್ಣ ಇದ್ರು, ಈಗ ದಪ್ಪ ಆಗಿದ್ದಾರೆ. ಜೊತೆಗೆ ಎಲ್ಲೋಗಿ ಸೆಟ್ಲ್ ಆಗಿದ್ದಾರೆ ಅಂತ ತುಂಬಾ ಜನರಿಗೂ ಕೂಡ ಕುತೂಹಲವಿರುತ್ತೆ. ಸದ್ಯಕ್ಕೆ Saritha ಅವರು ಫಾರಿನ್ ಅಲ್ಲಿ ನೆಲೆಸಿದ್ದಾರೆ. ಆಗಾಗ ಇಂಡಿಯಾಗೆ ಬರ್ತಿರ್ತಾರೆ. ಕೆಲವಷ್ಟು ಅವಾರ್ಡ್ ಫಂಕ್ಷನ್ ಗಳಿಗೆ ಬಂದಿದ್ದು ಕಾಣಿಸ್ಕೊಂಡಿದ್ದು ಅಷ್ಟೇನೆ. ಅದನ್ನ ಬಿಟ್ರೆ ಬೇರೆಲ್ಲೂ ಕೂಡ ಕಾಣಿಸಿಲ್ಲ. ಅಷ್ಟಾಗಿ ಇವರ ಒಂದು ಪರ್ಸನಲ್ ವಿಚಾರದ ಬಗ್ಗೆ ಎಲ್ಲಿಯೂ ಕೂಡ ಮಾಹಿತಿ ಇಲ್ಲ. ಅವರು ತಮ್ಮ ಒಂದು ಮಕ್ಕಳೊಟ್ಟಿಗೆ ತುಂಬಾನೇ ಆರಾಮಾಗಿದ್ದಾರೆ, ಐಷಾರಾಮಿಯಾಗಿದ್ದಾರೆ ಅಂತ ಹೇಳ್ಬೋದು. ಇವರ ಒಬ್ರು ಇಬ್ರು ಮಕ್ಕಳು ಕೂಡ ಫಾರಿನ್ ನಲ್ಲಿ ತುಂಬಾನೇ ಒಂದು ದೊಡ್ಡ ಕೆಲಸವನ್ನ ಸಹ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ Saritha ಅವರು ಯಾವ ರೀತಿ ಇದ್ದಾರೆ ಅಂತ ನೋಡ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿರುವಂತ ನಟಿ, ತುಂಬಾ ಚೆನ್ನಾಗಿ ಅಭಿನಯವನ್ನ ಮಾಡ್ತಿದ್ರು. Dr Rajakumar ಅವರೊಟ್ಟಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ನಟಿಸಿ ಫೇಮಸ್ ಆದಂತವ್ರು ಎಲ್ರಿಗೂ ಕೂಡ ಇಷ್ಟ. ಇವರು ಮೂಲತಃ ಆಂಧ್ರ ಪ್ರದೇಶದವರು. Saritha ಅವರು ಮೊದಲ ಮದುವೆ ವೆಂಕಟ ಸುಬ್ಬಯ್ಯ ಅವರ ಜೊತೆ ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಆಗಿತ್ತು. ನಂತರ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯಗಳಿಂದ ಒಂದು ವರ್ಷಕ್ಕೆ ಸಪರೇಟ್ ಆಗ್ತಾರೆ. ನಂತರ ಮುಖೇಶ್ ಅವರನ್ನ ಮದುವೆ ಆಗ್ತಾರೆ ಎಂಬತ್ತ ಎಂಟರಲ್ಲಿ. ನಂತರ ಅದು ಕೆಲವು ವರ್ಷಗಳ ಕಾಲ ನಡೆಯುತ್ತೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ವಿಚ್ಛೇದನವನ್ನ ಪಡೆದುಕೊಳ್ತಾರೆ. Saritha ಅವರಿಗೆ ಇಬ್ಬರು ಗಂಡು ಮಕ್ಕಳು. ಸದ್ಯಕ್ಕೆ ಫಾರಿನ್ ಅಲ್ಲಿ ಸೆಟ್ಲ್ ಆಗಿದ್ದಾರೆ. ಈಗ ಯಾವ ರೀತಿ ಇದ್ದಾರೆ ಅಂತ ನೋಡ್ತಾ ಇರಬಹುದು. ತುಂಬಾ ಚೆನ್ನಾಗಿರುವಂತ ಒಂದು ನಟಿ ಅಂತಾನೆ ಹೇಳ್ಬೋದು. ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ನಟಿಸಿ ಸಾಕಷ್ಟು ಅವಾರ್ಡ್ ಗಳನ್ನ ಪಡೆದುಕೊಂಡಿದ್ದಾರೆ. ಏನಿಲ್ಲ ಅಂದ್ರೂ ಇವರಿಗೆ ಸುಮಾರು ಹತ್ತಕ್ಕಿಂತ ಹೆಚ್ಚು ಅವಾರ್ಡ್ಗಳು ಸಿಕ್ಕಿದೆ. ತಮಿಳಿನಲ್ಲಿ ಇನ್ನಷ್ಟು ಹೆಸರುವಾಸಿ. ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಒಟ್ಟಿಗೆಲ್ಲ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದಂತವರು ಈಗ ಯಾವ ರೀತಿ ಇದ್ದಾರೆ ಅಂತ ನೋಡ್ತಾ ಇರ್ಬೋದು.